ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಮಟನ್ ಬಿರಿಯಾನಿ ಮಟನ್ ಸಾಂಬಾರು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ, ಕಾಲು ಕೆ ಜಿ ಬಿರಿಯಾನಿಗೆ, ಕಾಲು ಕೆ ಜಿ ಸಾಂಬಾರಿಗೆ. ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅಂದರೆ ಕಾಲು ಕೆ ಜಿ ಅಕ್ಕಿ. ಎರಡು ದಪ್ಪದ ಈರುಳ್ಳಿ, ಎರಡು ಹಸಿರು ಮೆಣಸಿನ್ಕಾಯಿ, ಇದು ಬಿರಿಯಾನಿ ಒಗ್ಗರಣೆ ಮಾಡೋಕ್ಕೆ. ಒಂದು ಮೂರು ಸ್ಪೂನ್ ಮೊಸರು ತೊಗೊಂಡಿದ್ದೀನಿ, ಕಾಲು ಟೀ ಸ್ಪೂನ್ ಚಿಲ್ಲಿ ಪೌಡ್ರು, ಅರ್ಧ ಟೀ ಸ್ಪೂನ್ ಧನಿಯಾ ಪೌಡ್ರು, ಎರಡು ಟೊಮೊಟೊ, ಅರ್ಧ ನಿಂಬೆಹಣ್ಣಿಗಿನ್ನ ಸ್ವಲ್ಪ ಕಡಿಮೆ ನಿಂಬೆಹಣ್ಣು, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಅರ್ಧ ಟೀ ಸ್ಪೂನು ಮಟನ್ ಮಸಾಲ ಪೌಡ್ರು, ಕಾಲು ಟೀ ಸ್ಪೂನು ಗರಂ ಮಸಾಲ ಪೌಡ್ರು ಮತ್ತು ಒಗ್ಗರಣೆಗೆ ಪಲಾವ್ ಸಾಮಗ್ರಿಗಳು, ಒಂದು ಇಡೀ ಪುದೀನ ಸೊಪ್ಪು, ಒಂದು ಇಂಚು ಶುಂಠಿ, ಒಂದು ಇಪ್ಪತ್ತೆಷ್ಟು ಬೆಳ್ಳುಳ್ಳಿ. ಇದು ಸಾಂಬಾರು ರುಬ್ಕೊಳ್ಳೋಕ್ಕೆ ಒಂದು ಮೂರು ಸ್ಪೂನು ಹಸಿ ತೆಂಗಿನ ತುರಿ ತಗೊಂಡಿದ್ದೀನಿ, ಕಾಲು ಟೀ ಸ್ಪೂನ್ ಮಟನ್ ಮಸಾಲ ಪೌಡ್ರು, ಕಾಲು ಟೀ ಸ್ಪೂನು ಗರಂ ಮಸಾಲ ಪೌಡ್ರು, ಒಂದು ಕಾಲು ಟೀ ಸ್ಪೂನು ಗಸಗಸೆ, ಎರಡು ಲವಂಗ, ಒಂದು ಕಾಲು ಇಂಚು ಚಕ್ಕೆ, ಒಂದೂವರೆ ಈರುಳ್ಳಿ ತೊಗೊಂಡಿದ್ದೀನಿ ಒಗ್ಗರಣೆಗೆ ಮತ್ತು ಸಾಂಬಾರು ರುಬ್ಕೊಳ್ಳೋಕ್ಕೆ. ಒಂದು ಸಣ್ಣ ಟೊಮೊಟೊ, ಒಂದು ಅರ್ಧ ಇಡೀ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಕಡ್ಡಿ ಪುದೀನ ಸೊಪ್ಪು, ಒಂದು ಅರ್ಧ ಇಂಚು ಶುಂಠಿ, ಒಂದು ಎಂಟೆಷ್ಟು ಬೆಳ್ಳುಳ್ಳಿ, ಒಂದು ಸ್ಪೂನ್ ಧನಿಯಾ ಪೌಡ್ರು, ಅರ್ಧ ಸ್ಪೂನ್ ಚಿಲ್ಲಿ ಪೌಡ್ರು. ಒಂದು ಕುಕ್ಕರ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಇವಾಗ ಅದಕ್ಕೆ ಮಟನ್ ಹಾಕ್ತಾಯಿದ್ದೀನಿ, ಅರ್ಧ ಕೆ ಜಿ ಮಟನ್. ಈಗ ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ ಮಟನ್ ಮುಳುಗುವಷ್ಟು. ಒಂದು ಅರ್ಧ ಸ್ಪೂನ್ ಅರಿಶಿನ ಪೌಡ್ರು, ಮಟನ್ಗಾಗಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಮಟನ್ನ ಒಂದು ಆರು ವಿಸಿಲ್ ಕೂಗಿಸ್ಕೊಂತೀನಿ. ಇವಾಗ ಆರು ವಿಸಿಲ್ ಕೂಗ್ಸಿದ್ದೀನಿ. ಇವಾಗ ಕುಕ್ಕರ್ ತಣ್ಣಗಾಗೈತೆ, ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ಈಗ ಬೆಂದೈತೆ ಹೆಂಗೆ ನೋಡ್ತೀನಿ. ಈಗ ಆರು ವಿಸಿಲ್ ಕೂಗ್ಸಿದೆ, ಮಟನ್ ಚೆನ್ನಾಗಿ ಬೆಂದೈತೆ. ಅರ್ಧ ಮಟನು, ಅದರಲ್ಲಿ ಅರ್ಧ ನೀರು ಇದಕ್ಕೆ ತೊಗೊಂಡಿದ್ದೀನಿ ಬಿರಿಯಾನಿಗೆ. ಇನ್ನು ಅರ್ಧ ಮಟನು, ಇನ್ನು ಅರ್ಧ ನೀರು ಅದು ಬಿಟ್ಟಿದ್ದೀನಿ. ಅದು ಮಾಡುವಾಗ ಪ್ರೊಸೀಜರ್ ಹೇಳ್ತೀನಿ ನಾನು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತೀನಿ. ಬಿರಿಯಾನಿಗೆ ಒಂದು ಇಪ್ಪತ್ತೆಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೆ ಅದು, ಮತ್ತು ಸಾಂಬಾರಿಗೆ ಅಂತ ಒಂದು ಎಂಟೆಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೆ ಅದು. ಇದು ಬಿರಿಯಾನಿದು ಒಂದು ಇಂಚು ಶುಂಠಿ, ಇದೊಂದು ಅರ್ಧ ಇಂಚು ಎಲ್ಲ ಸೇರಿಸಿ ಪೇಸ್ಟ್ ಮಾಡ್ಕೊತೀನಿ. ಯಾಕಂದರೆ ಇದು ಚಿಕ್ಕ ಜಾರು ಸ್ವಲ್ಪ ಹಾಕಿದ್ರೆ ಪೇಸ್ಟ್ ಆಗೋಲ್ಲ, ಅದಕ್ಕೆ ಎರಡರದ್ದು ಹಾಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ ಬಿಸಿ ಇಟ್ಟಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಬಿರಿಯಾನಿಗೆ. ಎಣ್ಣೆ ತುಪ್ಪ ಕಾಯ್ದಿದೆ. ಇವಾಗ ಪಲಾವ್ ಸಾಮಗ್ರಿಗಳು ಹಾಕ್ತಾಯಿದ್ದೀನಿ.
ಎರಡು ಈರುಳ್ಳಿ ದಪ್ಪದು, ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಒಂಚೂರು ಬ್ರೌನ್ ಆಗೋ ತನಕ ಫ್ರೈ ಮಾಡ್ತೀನಿ. ಈರುಳ್ಳಿ ಬ್ರೌನ್ ಆಗಿದೆ. ಇವಾಗ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೈತೆ. ಇವಾಗ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಇತ್ತು ಅಂದರೆ ಒಂದಿಡಿ ಮೆಂತ್ಯ ಸೊಪ್ಪು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಮೆಂತ್ಯ ಸೊಪ್ಪು ಇರಲಿಲ್ಲ, ಹಾಕಿಲ್ಲ. ಇವಾಗ ಪುದೀನ ಸೊಪ್ಪನ್ನ ಒಂದು ನಿಮಿಷ ಫ್ರೈ ಮಾಡ್ತೀನಿ. ಈ ಪುದೀನ ಸೊಪ್ಪು ಫ್ರೈ ಮಾಡಿದ್ದೀನಿ. ಇವಾಗ ಎರಡು ಟೊಮೆಟೊ ಹಚ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಇವಾಗ ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಮಟನ್ ಮಸಾಲೆ ಪೌಡ್ರ್ ಅರ್ಧ ಸ್ಪೂನು, ಕಾಲು ಟೀ ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಪೌಡ್ರು ಮತ್ತು ಚಿಲ್ಲಿ ಪೌಡ್ರು. ಇವಾಗ ಒಂದು ಮೂರು ಸ್ಪೂನು ಮೊಸರು ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಬೇಕು. ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನಾವು ಹಾಕೋ ಅಕ್ಕಿಗೆ ಎರಡೂವರೆ ಗ್ಲಾಸ್ ನೀರು ಬೇಕು. ಅದಕ್ಕೆ ಅರ್ಧ ಗ್ಲಾಸು ಮಟನ್ ತೊಗೊಂಡಿದ್ದೀನಲ್ಲ, ಅದರಲ್ಲಿ ನೀರೈತೆ. ಇನ್ನು ಎರಡು ಗ್ಲಾಸ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಈಗ ಮಟನ್ನು ಮತ್ತು ಅರ್ಧ ಗ್ಲಾಸ್ ನೀರು ಐತಲ್ಲ, ಅದು ಹಾಕ್ತಾಯಿದ್ದೀನಿ. ಇದನ್ನೊಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಬೇಕು. ಈಗ ಮಟನ್ ನೀರಲ್ಲಿ ಸ್ವಲ್ಪ ಬೇಯಿಸಿದ್ದೀನಿ ಒಂದು ಎರಡು ನಿಮಿಷ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಅಕ್ಕಿ ನೆನೆಸಿ ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೆ ತೊಳೆದು, ಇವಾಗ ಹಾಕ್ತಾಯಿದ್ದೀನಿ. ಈಗ ಅಕ್ಕಿ ಎಲ್ಲ ಹಾಕಾಗೈತೆ. ಈಗ ಒಂದ್ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಎರಡು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ನಿಂಬೆ ಹುಳಿ ಹಾಕ್ತಾಯಿದ್ದೀನಿ, ಅರ್ಧ ನಿಂಬೆಹಣ್ಣಿಗಿನ ಸ್ವಲ್ಪ ಕಡಿಮೆ. ಈಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಎರಡು ವಿಸಿಲ್ ಕೂಗಿಸ್ಕೊಂತೀನಿ. ಕುಕ್ಕರ್ ತಣ್ಣಗಾಗಿದೆ, ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ಇವಾಗ ಮಟನ್ ಬಿರಿಯಾನಿ ರೆಡಿಯಾಗಿದೆ. ಇವಾಗ ಸಾಂಬಾರು ಖಾರ ರುಬ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಾಂಬಾರ್ದು ಮತ್ತು ಬಿರಿಯಾನಿದು ಎರಡು ಪೇಸ್ಟ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಪೇಸ್ಟ್ ಎತ್ಕೊಂಡು ಇನ್ನೊಂದು ಸ್ವಲ್ಪ ಪೇಸ್ಟ್ ಐತೆ. ಇವಾಗ ಅದಕ್ಕೆ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ.
ಒಂದು ಕಾಲು ಟೀ ಸ್ಪೂನ್ ಗಸಗಸೆ, ಎರಡು ಲವಂಗ, ಒಂಚೂರು ಚಕ್ಕೆ, ಒಂದು ಟೊಮೊಟೊ, ಒಂದು ನಾಲ್ಕು ಕಡ್ಡಿ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೂರು ಸ್ಪೂನ್ ತೆಂಗಿನಕಾಯಿ ತುರಿ, ಧನಿಯಾ ಪೌಡ್ರು ಒಂದು ಸ್ಪೂನು, ಚಿಲ್ಲಿ ಪೌಡ್ರು ಅರ್ಧ ಸ್ಪೂನ್. ಇವಾಗ ನೀರು ಹಾಕ್ಕೊಂಡು ರುಬ್ಕೊಂಬತ್ತೀನಿ. ಈಗ ಮಸಾಲೆ ರುಬ್ಬಾಗೈತೆ. ಬಾಣಲೆ ಬಿಸಿಗಿಟ್ಟಿದ್ದೀನಿ ಒಗ್ಗರಣೆ ಹಾಕೋಕ್ಕೆ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕೊತಾ ಇದ್ದೀನಿ. ಇವಾಗ ಎಣ್ಣೆ ಕಾಯ್ದೈತೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿ ಸಣ್ಣಗೆ ಹಚ್ಬಿಟ್ಟು ಹಾಕ್ತಾಯಿದ್ದೀನಿ. ಇದನ್ನೊಂಚೂರು ಫ್ರೈ ಮಾಡ್ತೀನಿ. ಈಗ ಈರುಳ್ಳಿ ಫ್ರೈ ಆಗೈತೆ. ಇವಾಗ ಮಸಾಲೆ ರುಬ್ಕೊಂಡಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ಇದನ್ನ ಹಸಿ ವಾಸನೆ ಹೋಗೋ ತನಕ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಮಟನ್ ಬೇಯಿಸ್ಕೊಂಡು ಸ್ವಲ್ಪ ಬಿರಿಯಾನಿಗೆ ಎತ್ಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ಮಟನು ಮತ್ತು ಸ ನೀರಿದೆ. ಈಗ ಅದಕ್ಕೆ ಈಗ ಮಸಾಲೆ ಫ್ರೈ ಮಾಡ್ಕೊಂಡಲ್ಲ ಅದು ಹಾಕ್ತಾಯಿದ್ದೀನಿ. ಇವಾಗ ಬಾಣಲೆ ಸ್ವಲ್ಪ ತೊಳೆದ್ಬಿಟ್ಟು ಅದು ನೀರು ಹಾಕ್ತಾಯಿದ್ದೀನಿ. ಇವಾಗ ನೀರು ಎಷ್ಟು ಬೇಕು ನೋಡಿಕೊಂಡು, ಇವಾಗ ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಂಡು ಇನ್ನು ಎರಡು ವಿಸಿಲ್ ಕೂಗಿಸ್ಕೋಬೇಕಾಯ್ತದೆ. ಗರಂ ಮಸಾಲ ಪೌಡ್ರು ಮತ್ತು ಮಟನ್ ಮಸಾಲ ಪೌಡ್ರು ಕಾಲು ಕಾಲು ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಮಸಾಲೆ ಹಾಕಾದ್ಮೇಲೆ ನೀರು ಎಷ್ಟು ಬೇಕು ಅಷ್ಟು ಹಾಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಎರಡು ವಿಸಿಲ್ ಕೂಗಿಸ್ಕೊತೀನಿ. ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೆ. ಕುಕ್ಕರ್ ತಣ್ಣಗಾಗೈತೆ. ಈಗ ವಿಸಿಲು ಕುಕ್ಕರ್ ಮುಚ್ಚಳ ತೆಗಿತಾಯಿದ್ದೀನಿ. ಇವಾಗ ಮಟನ್ ಸಾಂಬಾರು ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.